ಅಪಾಯದ ಅಂಚಿನಲ್ಲಿರುವ ವಿದ್ಯುತ್ ಕಂಬಗಳು. ಜೀವ ಹೋದಾಗಲೇ ಬುದ್ಧಿ ಬರುತ್ತಾ ಅಧಿಕಾರಿಗಳಿಗೆ? ಇದು ಹೈಟೆನ್ಷನ್ ಲೈನ್ ಇರುವ ವಿದ್ಯುತ್ ಕಂಬ. ಯಾವುದೇ ಕ್ಷಣದಲ್ಲಾದರೂ ಬೀಳುವ ಸಾಧ್ಯತೆಯೇ ಹೆಚ್ಚು. ಹೀಗಿದ್ರೂ ಕೆಇಬಿ ಸಿಬ್ಬಂದಿಗಳು ನೋಡಿಯೂ ನೋಡದ ಹಾಗೆ ಇದ್ದಾರೆ. ಇದು ಮುಧೋಳ ತಾಲೂಕಿನ ಜಂಬಗಿ ಕೇಡಿ ಗ್ರಾಮದ ವಿದ್ಯುತ್ ಕಂಬ. ಕಳೆದ ಇಪ್ಪತ್ತು ವರ್ಷಗಳ ಹಿಂದೆ ಹಾಕಿರುವ ಕಂಬವನ್ನ ಬದಲಾವಣೆಯೇ ಮಾಡಿಲ್ಲ. ವಿದ್ಯುತ್ ಕಂಬದ ಸಿಮೆಂಟ್ ಕಿತ್ತು ಹೋಗಿದೆ. ಅನೇಕ ಬಾರಿ ಕೆಇಬಿಗೆ ಈ ವಿಚಾರ ತಿಳಿಸಲಾಗಿದೆ. ಕೆಇಬಿ ಸಿಬ್ಬಂದಿಗಳ ಗಮನಕ್ಕೂ ತರಲಾಗಿದೆ. ಆದರೂ ಇದನ್ನ ಬದಲಿಸುವ ಗೋಜಿಗೆ ಹೋಗ್ತಿಲ್ಲ. ಈ ಕಂಬ ಕೆಳಗೆ ಬಿದ್ದು ಪ್ರಾಣಹಾನಿ ಆದಾಗ್ಲೇ ಅಧಿಕಾರಿಗಳಿಗೆ ಬುದ್ಧಿ ಬರುತ್ತಾ ಎನ್ನುವ ಪ್ರಶ್ನೆಗಳು ಜನಸಾಮಾನ್ಯರಲ್ಲಿ ಕಾಡೋದಕ್ಕೆ ಶುರುವಾಗಿದೆ. ಪ್ರತಿನಿತ್ಯ ಕಂಬದ ಕೆಳಗಿನಿಂದಲೇ ಚಿಕ್ಕ ಮಕ್ಕಳು ಆಟ ಆಡ್ತಿರುತ್ತವೆ. ವಿದ್ಯಾರ್ಥಿಗಳು, ಹಿರಿಯರು, ಗೃಹಿಣಿಯರು ಕಂಬಕ್ಕೆ ತಾಗಿಕೊಂಡೇ ಹೋಗ್ತಾ ಇರ್ತಾರೆ. ಆದ್ರೆ ಸಮಯ ಇದ್ದಾಗಲೇ ಕೆಇಬಿ ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕಾಗಿದೆ. ಇಡೀ ಜಂಬಗಿ ಕೇಡಿ ಗ್ರಾಮದ ಆಲ್ಮೋಸ್ಟ್ ವಿದ್ಯುತ್ ಕಂಬಗಳು ಇದೇ ಸ್ಥಿತಿಯಲ್ಲಿವೆ. ಆದಷ್ಟು ಬೇಗ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳದೆ ಹೋದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ. Run T V News, Jambagi K D.
Mudhol ನಗರದಲ್ಲಿ ಹೊಸ ವಿನ್ಯಾಸಗಳ ಹಾಗೂ ಬ್ರ್ಯಾಂಡ್ ಬಟ್ಟೆಗಳ ಹೆಸರಾದ ನಿಮ್ಮ ಮೈರಾ ಶೋರೂಮ್ನಲ್ಲಿ ಹೊಸ ವರ್ಷದ ವಿಶೇಷ ಆಫರ್ಗಳು ನಡೆಯುತ್ತಿವೆ. ಚಿಕ್ಕ ಮಕ್ಕಳ ಹಾಗೂ ಮಹಿಳೆಯರ ಎಲ್ಲಾ ಬಗೆಯ ಬಟ್ಟೆಗಳ ಮೇಲೆ ಪ್ರತಿಶತ ಮೂವತ್ತು ಪರ್ಸೆಂಟ್, ನಲವತ್ತು ಪರ್ಸೆಂಟ್ ಹಾಗೂ ಶೇಕಡ ಐವತ್ತರಷ್ಟು ವಿಶೇಷ ರಿಯಾಯಿತಿ ಸಿಗಲಿದೆ. ಪುರುಷರ ಎಲ್ಲಾ ಬ್ರ್ಯಾಂಡ್ಗಳಲ್ಲಿ Spykar, Arrow, Blackberry, Being Human, Crocodile ಬ್ರ್ಯಾಂಡ್ಗಳಲ್ಲಿ ಐವತ್ತು ಪರ್ಸೆಂಟ್ ವರೆಗೆ ರಿಯಾಯಿತಿ ನೀಡ್ತಿವೆ. ನಿಮ್ಮ ಹೊಸ ವರ್ಷವನ್ನ ನಮ್ಮ ಮೈರಾ ಜೊತೆ ಖುಷಿಯಿಂದ ಆಚರಿಸಿ. ಇಂದೇ ಭೇಟಿ ನೀಡಿ group of Myra showroom, Yadawad circle, Lokapur road, Mudhol.
Run T V News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.